ಇರ್ಬೋದು. ನೀವು ಹೇಳ್ದಾಗೆ ಬಿಗ್ ಬಾಸಲ್ಲಿ ಒಂದು ಲವ್ ಕ್ರಿಯೇಟ್ ಆಗಬೇಕು ಮತ್ತು ರೊಮ್ಯಾನ್ಸ್ ಇರಬೇಕು ಅಂತ ಹೇಳಿದ್ರಿ. ಸುದೀಪ್ ಸರ್ ಆಲ್ರೆಡಿ 3 ಜೋಡಿಗೆ ಆಶೀರ್ವಾದ ಮಾಡಿ ಕಳಿಸಿದ್ದಾರೆ, ಮೂರಲ್ಲ ಇಬ್ರಿಗೆ. ಸೊ ಆ ಥರ ಏನಾದರೂ ಒಂದು ಧರ್ಮ ಕೀರ್ತಿರಾಜು, ಇನ್ನೊಂದು ಭವ್ಯಗೌಡ ಹಾಗೆ ತ್ರಿವಿಕ್ರಮು, ಇನ್ನೊಂದು ಅಲ್ಲೇ ಆಗ್ತಾ ಇದೆ ರಂಜಿತ್ ಮತ್ತು ಐಶ್ವರ್ಯ ನಡುವೆ.
ಒಂದು ಧರ್ಮಕೀರ್ತಿ ರಾಜು ಮತ್ತು ಸಿ, ಒಂದು ಸಂಬಂಧಗಳಿದೆಯಲ್ಲ, ಈವನ್ ಬರೀ ಲವ್ವೇ ಆಗಬೇಕು ಅಂತ ಇಲ್ಲ, ಒಂದು ಫ್ರೆಂಡ್ಶಿಪ್ ಬೆಳಿಬೇಕು ಅಂದ್ರೂ ಒಂದು ಸ್ಟಾರ್ ಅಲೈನ್ಮೆಂಟ್ ಬೇಕು, ಒಂದು ನಕ್ಷತ್ರಗಳ ಒಂದು ಸಂಬಂಧ ಬೇಕು. ಫ್ರೆಂಡ್ಶಿಪ್ಪಿನ ಒಂದು ಅಲೈನ್ಮೆಂಟ್ ಆಗಬೇಕು ಅಂದರೆ ಮದುವೆ alignment is a stronger alignment. So ನಾವು ಆರ್ಯವರ್ಧನ್ ಸ್ಟ್ರಾಂಗ್ ಫ್ರೆಂಡ್ಶಿಪ್, ನಾನು ಅರವಿಂದ್ ಸ್ಟ್ರಾಂಗ್ ಫ್ರೆಂಡ್ಶಿಪ್. ಆ ಫ್ರೆಂಡ್ಶಿಪ್ಗೆ ಈಗಲೂ ನಾವು ಜೊತೇಲಿದ್ದೀವಿ. ಆ ಫ್ರೆಂಡ್ಶಿಪ್ ಅಂಡ್ ಕಳೆದ 100 ದಿನ ಅಲ್ಲಿ ನಾವೇನು ಸ್ಪೆಂಡ್ ಮಾಡಿದ್ವಿ 100 ಡೇಸು, ಈಗಲೂ ಸ್ಟ್ರಾಂಗ್ ಇದ್ದೀವಿ. ಶಮಂತ್ ಗೌಡ, ಮಂಜು ಪಾವಗಡ. ಮಂಜು ಪಾವಗಡ ನಾನು ಮಾವ ಮಾವ ಅಂಥೇಳಿ ಈಗಲೂ ನನಗೆ ಫೋನ್ ತೊಗೊಂಡ್ರೆ ಮಾವ ಅಂತಲೇ ಕರೆಯೋದು ನನಗೆ. ಸೊ ಅಷ್ಟು ಅದು ಭಗವಂತ ಸೃಷ್ಟಿ ಮಾಡ್ಬಿಡ್ತಾನೆ, ಈ ಫ್ರೆಂಡು ನಿನಗೆ ಹೀಗೆ ಸಿಗಬೇಕಾಗಿತ್ತು, ನಿಂಗೆ ಬಿಗ್ ಬಾಕ್ಸಲ್ಲಿ ಸಿಗ್ದ ಅಂತ. ಸೊ ಅದು ಅಲ್ಲಿ ಆಗಿರುತ್ತೆ. ನೀವು ಯಾವ್ದು ಎಷ್ಟೇ ಪ್ರಯತ್ನ ಪಟ್ಟರು ಅದು ಒಂದ್ಸಲಿ ಫ್ರೆಂಡ್ಶಿಪ್ಗಳು ನಿಂತ್ಕೊಳೋದಿಲ್ಲ, ತುಂಬ ಕಷ್ಟ ಆಗುತ್ತೆ. ಈಗ ನಿಧಿ ಸುಬ್ಬಯ್ಯ ನಾನು ಒಂದೇ ಜೈಲಲ್ಲಿ ಇದೀವಪ್ಪ, 24 ಗಂಟೆ ಒಂದೇ ಸೀಸನ್ ಇದ್ದೀವಿ. 2 ವರ್ಷದಲ್ಲಿ ಒಂದ್ಸಲಿನೂ ಹಲೋ ಹೇಳಿಲ್ಲ, ಹಾಯ್ ಹೇಳಿಲ್ಲ. ಮೊನ್ನೆ ಯಾವುದೋ ಪಿಕ್ಚರ್ ಬಂದಿತ್ತು, ಕರೆದಾಗ ಎಷ್ಟೋ ವರ್ಷದ ಆದಮೇಲೆ ನಿಧಿ ಸುಬ್ಬಯ್ಯ ಅವ್ರು ನಮಗೆ ಫೋನ್ ಮಾಡಿದಾಗ ಕುಶಲವೇ ಕ್ಷೇಮವೇ ಅಂತ ಕೇಳಿದೀವಿ ಅಷ್ಟೇ, ಅಷ್ಟು ಬಿಟ್ಟರೆ ಇನ್ನೇನಿಲ್ಲ. ಸೊ ಅದೆಲ್ಲ ಅಲ್ಲಿ ಫ್ರೆಂಡ್ಶಿಪ್ ಆಗೋದುವೇ ಒಂದು ಅಟ್ರಾಕ್ಷನ್ ಇದೆಯಲ್ಲ, ಅದೆಲ್ಲ ಅಲೈನ್ಮೆಂಟ್ ಆಗಬೇಕು. ನಾನು ತುಂಬ ಜಾತಕ, ನಂಬರ್ಸು, ನಕ್ಷತ್ರ, ಅಸ್ಟ್ರಾಲಜಿ, ದೇವರು ದಿಂಡ್ರು ನಂಬುವ ವ್ಯಕ್ತಿ ನಾನು. ಅದರಲ್ಲಿ ಎಲ್ಲದಕ್ಕೂ ದೇವರ ಕೃಪೆ ಇದ್ರೇ ಫ್ರೆಂಡ್ಶಿಪ್, ಒಳ್ಳೆ ಫ್ರೆಂಡ್ಶಿಪ್ ಆಗೋದು, ಬಿಟ್ಟು ಹೋಗೋದು ಎಲ್ಲ ದೇವರಿಂದನೇ ಆಗೋದು ಅಂತ ನಾನು ನನ್ನ ಒಂದು ಎಫರ್ಟ್ ಇರುತ್ತೆ. ಆ ಎಫರ್ಟ್ಗೆ ಭಗವಂತನ ಆಶೀರ್ವಾದ ಬೇಕು ಅಂತ ನಂದು.
ಸರ್, ಬಿಗ್ ಬಾಸ್ ಮನೆ ಒಳಗಡೆ ಎಷ್ಟು ಲೈಕ್ ಉಸಿರುಗಟ್ಟಿದಾಗಿರುತ್ತೆ. ಯಾಕಂದರೆ ಧನರಾಜ್ ಆಚಾರ್ ಅವರು ಇವಾಗ ಏನು ಹೇಳ್ತಿದ್ದಾರೆ ಅಂತಂದರೆ, ನನ್ನ ಕೈಲಿ ಇಲ್ಲಿ ಇರೋಕ್ಕಾಗ್ತಾ ಇಲ್ಲ, ಆ ಥರ ನಂಗೆ ಸಿಚುವೇಶನ್ ಕ್ರಿಯೇಟ್ ಆಗಿದೆ ಅಂತ ಬಿಗ್ ಬಾಸ್ ಮುಂದೆ ತಮ್ಮ ಅಳಲನ್ನು ತೋಡ್ಕೊಳ್ತಿದ್ದಾರೆ. ಸೊ ಅದರ ಕಮೆಂಟ್ಸ್ಗಳನ್ನ ನೋಡಿದ್ರೆ ಬಿಗ್ ಬಾಸ್ನೇ ಆಡ್ಕೊಳ್ತಿದ್ದೆ ಅಲ್ವಾ, ಈಗ ನಿಮಗೆ ರಿಯಲ್ ಬಿಗ್ ಬಾಸ್ನ ಎಕ್ಸ್ಪೀರಿಯನ್ಸ್ ಆಗ್ತಿದೆ ಅಂತ ಎಲ್ಲರೂ ಕಮೆಂಟ್ ಮಾಡ್ತಿದ್ದಾರೆ. ಈಸಿ ಇತ್ತು ಬಿಗ್ ಬಾಸ್ನ ಟ್ರೋಲ್ ಮಾಡೋದು, ಆದರೆ ಬಿಗ್ ಬಾಸಲ್ಲಿ ಹೋದ್ನಾಗ ಮಾತ್ರ ಅದು ಬಿಗ್ ಬಾಸ್ ಅಂತ ಅಂದರೆ ಏನು ಅಂತ ಅರ್ಥ ಆಗುತ್ತೆ.
ಬಿಗ್ ಬಾಸ್ 8ರಲ್ಲಿ ವಿಜಯಲಕ್ಷ್ಮಿ ಅಡಿಗ ಅಂತ ಹೇಳಿ ಒಬ್ಬರು Contestent ಬಂದಿದ್ರು. ಬಂದು 4 ಗಂಟೆನೂ ಆಗಿಲ್ಲ. ನಾನು ಅವಾಗ ಆ ಮನೆಯ ಕ್ಯಾಪ್ಟನ್, ಒಂದು 40 ದಿನ ಆಗಿತ್ತು. ಬಂದು ಒಂದು ದಿನ ಆದಮೇಲೆ ಅಳಕ್ಕೆ ಶುರು ಮಾಡಿ, ನಾನು ಹೋಗ್ತೀನಿ ರಾತ್ರಿ ಅಂತ ಹೇಳಿ, ನನಗೆ ಡಿಪ್ರೆಷನ್ ಆಗ್ತಾ ಇದೆ, ನನಗೆ ನಡ್ಕ ಬರ್ತಾ ಇದೆ ಅಂತ ಹೇಳಿ ಆಕೆ ವಾಲಂಟ್ರಿ ರಿಟೈರ್ಮೆಂಟ್ ತೊಗೊಂಡು ಹೋಗಿರುವ ಉದಾಹರಣೆ ಇದೆ. ಬಿಗ್ ಬಾಸ್ 8ರಲ್ಲಿ ರಘು ವೈನ್ ಸ್ಟೋರ್ ಅರ್ಧಕ್ಕೆ ನನಗೆ ಆಚೆ ಕಳಿಸಿ ನಾನು ಕಾಂಪೌಂಡ್ ಹೆಗರ್ಕೊಂಡು ಹೋಗ್ತೀನಿ ಅಂತ ಒಂದು ಉದಾಹರಣೆ ಇದೆ. ಇವತ್ತು ಬಿಗ್ ಬಾಸ್ 11ರಲ್ಲಿ ಧನ್ರಾಜ್ ಆಚಾರ್ ಅವರು ಅನೇಕ ವಿಡಿಯೋಗಳು ಮಾಡಿದ್ದಾರೆ ಬಿಗ್ ಬಾಸ್ ಕಾಮಿಡಿ TRPಗೋಸ್ಕರ. ಅದು ಆಚೆ ಜಗತ್ತಿನಲ್ಲಿ ಸ್ಕ್ರಿಪ್ಟು ಕ್ಯಾಮ್ರಾ ಇಟ್ಕೊಂಡು ಮಾಡಿರ್ತಕ್ಕಂಥ ಇದು. ಆದರೆ ನಿಜ ಜೀವನದಲ್ಲಿ ಮೊಬೈಲ್ ಬಿಟ್ಟು, ನ್ಯೂಸ್ ಪೇಪರ್ ಬಿಟ್ಟು, ಮಾಧ್ಯಮ ಬಿಟ್ಟು, ಫ್ಯಾಮ್ಲಿ ಬಿಟ್ಟು, ಎಮೋಷನ್ ಟಚ್ಗಳು ಬಿಟ್ಟು, ಎಲ್ಲವೂ ಬದುಕೋದಿದೆಯಲ್ಲ, ತುಂಬ ಕಷ್ಟ. ಯಾರು ಬಿಗ್ ಬಾಸ್ ಬಗ್ಗೆ ಆಡ್ಕೊತಾರಲ್ಲ ಅವ್ರಿಗೆ ನಾನು ಹೇಳೋದು ಒಂದೇ ಪ್ರಶ್ನೆ, ನಿಮ್ಮ ಮನೆಯಲ್ಲೇ ಫೋನ್ ಇಲ್ದೇನೆ ಒಂದೇ ರೂಮಲ್ಲಿ, ಅಲ್ಲೇ ಊಟ ಇರುತ್ತೆ, ಎಲ್ಲ ಅಲ್ಲೇ ಇರುತ್ತೆ, ಯಾವ ಶಬ್ದನೂ ಕೇಳಬಾರ್ದು ನಿಮಗೆ. ಟ್ರಾಫಿಕ್ ಶಬ್ದ ಕೇಳಬಾರ್ದು, TV ಶಬ್ದ ಕೇಳಬಾರ್ದು, ನಿಮ್ಮ ಮನೆಯವ್ರ ವಾಯ್ಸ್ ಶಬ್ದ ಕೇಳಬಾರ್ದು. ಇದ್ದು ಬರೇ 3 ದಿನ ಇದ್ದು ತೋರಿಸಿ ಅವಾಗ ಬೇಷ್ ಶಬಾಷ್ ಅಂತ ನಾನು ಹೇಳ್ತೀನಿ. ತುಂಬ ಕಷ್ಟ ಇರುತ್ತೆ, ಅದು ಅಷ್ಟು ಈಸಿ ಅಲ್ಲ. ಬಿಗ್ ಬಾಸು ನೋಡೋಕೆ ಮಾತ್ರ ಕಲರ್ಫುಲ್ ಆಗಿರುತ್ತೆ. ಅಲ್ಲಿ ಆ ಬಿಗ್ ಬಾಸ್ ಒಂದೊಂದ್ಸಲಿ ಧ್ವನಿ ಬಂದಾಗ ನಿಮಗೆ ಭಯ ಬರುತ್ತೆ. ಟಾಸ್ಕ್ಗಳು ಇರೋದೇ ಅಷ್ಟು ಜನ, 17 ಜನ, ಯಾರು ನಿಮ್ಗೆ ಸಾಯಿಸಲ್ಲ ಅಂದ್ರೂ ಏನಾಗ್ಬಿಡುತ್ತೆ ಏನಾಗ್ಬಿಡುತ್ತೆ ಅನ್ನೋ ನಿಮ್ಗೆ ಆತಂಕದಲ್ಲೇ ಬದುಕೋದು. ಆ ಆತಂಕದ ಬದುಕೇ ನಿಮ್ಮನ್ನು ಮೂಲೆ ಗುಂಪು ಮಾಡುತ್ತೆ.
Sir, Vakeel Saab versus 16 contestant ಆಗಿದೆ ಈಗ. ಸೊ ಎಲ್ಲರೂ ಎದುರಾಕೊಂಡಿದ್ದಾರೆ ವಕೀಲ್ ಸಾಬ್ ಅವರು. ಏನು ಧೃತಿಗೆಡದೆ ಇರ್ತಾರಾ ಅಲ್ಲಿ?
ಅದೆಲ್ಲ ಕ್ಷಣಿಕ, ಅದೆಲ್ಲ ಅವತ್ತಿಗೆ ಮಾತ್ರ ಅದು. ಮತ್ತು ನೇವಲ್ ಎಲಿಮಿನೇಷನ್ ಆದಮೇಲೆ ಅದೊಂದು ಪಾರ್ಟಿ ಬರುತ್ತೆ, ಅದು ಒಂದು ಟೀಮ್ ಎಫರ್ಟ್ ಬರುತ್ತೆ, ಎಲ್ಲ ಜೊತೆ ಆಗ್ಬಿಡ್ತಾರೆ. ಅದೆಲ್ಲ ಸುಳ್ಳು. ಯಾವುದೋ ಒಂದು ಟೀಮ್ ಬರುತ್ತೆ, ಅರ್ಧ ಅರ್ಧ ಟೀಮ್, 9 ಜನ ಈ ಕಡೆ 9 ಜನ ಆ ಕಡೆ ಅಂದಾಗ ಆ ಟೀಮಲ್ಲಿ ನೀವು ಆಡಲೇಬೇಕು. ಸೊ ಇದೇ ಥರ ನಾವೂ ಎಲ್ಲರನ್ನೂ ಎದುರಾಕೊಂಡಿದ್ದೀವಿ, ಎಲ್ಲರನ್ನೂ ನಾವು ಎದುರಾಕೊಂಡು ಸಿಂಗಲ್ ಶೇರ್ ಅಂತ ಅವೆಲ್ಲ ಆಗೋದಿಲ್ಲ, ತುಂಬ ಕಷ್ಟ ಇದೆ. ಯಾಕಂದರೆ ಫಸ್ಟ್ ಆಫ್ ಆಲ್ ಹೊರ ಜಗತ್ತಿನಿಂದ ಆಚೆ ಇದ್ದೀರಾ. ಫಸ್ಟ್ ಆಫ್ ಆಲ್ ನೀವು ಕೈ ನೋವ್ತಾರೆ ಇಟ್ಕೊತೀನಿ. ಫಸ್ಟ್ ಆಫ್ ಆಲ್ ನೀವು ಹೊರಗಡೆ ಕಾಂಟ್ಯಾಕ್ಟೇ ಇಲ್ಲ, ಇರೋದೇ 17 ಜನ, ಅವ್ರು ಬಿಟ್ಟು ನಿಮ್ಗೆ ಬದುಕಿಲ್ಲ, ಅವ್ರನ್ನ ಯಾರು ಎದುರಾಕೊಂಡು ನೀವು ಬದುಕೋಕ್ಕಾಗಲ್ಲ. ಸೊ ಅವ್ರ ಜೊತೆಗೆ ಇರಬೇಕು. ಆ ಕ್ಷಣಕ್ಕೆ ಏನೋ ಫೈಟಿಂಗ್ ಆಡಿರ್ತೀರ, ಆದರೆ ಅತಿಯಾದ ಹೋರಾಟ, ಅತಿಯಾದ ದುಶ್ಮನಿ, ಅತಿಯ ಮನೆ ಇರೋರ್ಗೂ ವಾಕರಿಕೆ ಬರುತ್ತೆ, ಆಚೆಯವ್ರಿಗೂ ವಾಕರಿಕೆ ಬರುತ್ತೆ. ಸ್ವಲ್ಪ ಬ್ಯಾಲೆನ್ಸ್ ಆಗಿರಬೇಕು ಅಂತ ನಂದು. ನಾವು ಫೈಟಿಂಗ್ ಮಾಡ್ತಾಯಿದ್ವಿ, ಎಲ್ಲಿ ನಮಗೆ ನ್ಯಾಯ ಬೇಕು ಅನ್ನಿಸ್ತೋ, ಎಲ್ಲಿ ನಮ್ಮನ್ನು ತಪ್ಪು ಅನ್ಯಾಯ ಇದ್ದಾಗ, ಉದಾಹರಣೆಗೆ ಅರವಿಂದು DU game ಮಾಡ್ಬೇಕಾದ್ರೆ ಅವರು ಅವ್ರಿಗೆ ಸಪೋರ್ಟ್ ಮಾಡ್ಕೊತಾ ಇದ್ರು, ನಾವೆಲ್ಲ ಎತ್ತಿ ಹೇಳಿದ್ವಿ. ಸೊ ಆ ಥರದ್ದೆಲ್ಲ ಗೇಮ್ಗಳಲ್ಲಿ ಎಲ್ಲೆಲ್ಲಿ ಪಾರ್ಶಾಲಿಟಿ ಆಗ್ತಾಯಿತ್ತು, ರೆಫ್ರಿ ಪಾರ್ಷಲ್ ಆಗ್ತಾಯಿದ್ರು, ಕ್ಯಾಮ್ರಾ ಕಣ್ಣು ಕಾಣಿಸಿರೋದು ನಮ್ಗೆ ಕಾಣಿಸಿದೆ, ಅದನ್ನು ನಾವು ಸ್ಪಷ್ಟವಾಗಿ.